ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಹಣ್ಣುಗಾರ ಅಂತ ಕಸಂತೀವಿ. ಇದು ಚಟ್ನಿನೂ ಅಂತಾರು, ಕ ಕೆಂಪು ಚಟ್ನಿನೂ ಅಂತಾರು, ನಾವು ಮಾತ್ರ ಹಣ್ಣುಗಾರ ಅಂತವು. ಇದನ್ನು ಮಾಡಾಕ ಒಂದು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ, ಕರಿಬೇವು, ಒಂದು ಸ್ವಲ್ಪ ಸಿಪ್ಪಿ ಸುಲಿದದ್ದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ.
ಹಸಿ ಶುಂಠಿ,
ಇದಕ್ಕೆ ಹುಂಚೆ ಹಣ್ಣು ತೊಗೊಂಡಿರ್ತೇವೆ ನಾವು, ಟೊಮೆಟೊ ಹಣ್ಣು ತೊಗೊಂಡಿರ್ತಾನು. ಒಂದು ಸ್ವಲ್ಪ ಹುಂಚೆ ಹಣ್ಣು, ಒಂದು ಎರಡರಿಂದ ಮೂರು ಟೊಮೆಟೊ, ಒಂದು ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಏಲಕ್ಕಿ, ಲವಂಗ, ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಮತ್ತು ಬೆಲ್ಲ. ನಿಮಗೆ ಸ್ವೀಟ್ ಭಾಳ ಬೇಕಂದ್ರೆ ಬೆಲ್ಲ ಹೆಚ್ಚಿಗೆ ಹಾಕೋಬೋದು, ಮತ್ತು ಸ್ವಲ್ಪ ಖಾರ ಖಾರ ಅಂದರೂ ನಡಿ ಬೆಲ್ಲ ಕಡಿಮೆ ಹಾಕೋಬೋದು. ಇವನ್ನ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಂದಗ ಹುರ್ಕೋಬೇಕು. ಇವ ಹಸಿ ಮೆಣಸಿನ್ಕಾಯಿ ಅಂದ್ರೆ ಹಣ್ಣು ಮೆಣಸಿನ್ಕಾಯಿ ಇರ್ತಾವೆ. ಒಬ್ಬೊಬ್ಬರು ಒಣ ಮೆಣಸಿನ್ಕಾಯಿ ನೆನೆ ಹಾಕಿ ಮಾಡ್ತಾರೆ, ಅದನ್ನು ಒಮ್ಮೆ ಯಾವಾಗಾರ ನಿಮಗೆ ತೋರಿಸ್ತಾನು. ಇವ ಹಸಿ ಮೆಣಸಿನ ಹಣ್ಣು ಮೆಣಸಿನ್ಕಾಯಿ ಇವನ್ನ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕಿ ಚಂದಗ ಹುರಿತೆ ನಾನು. ಅವನ್ನ ಎರಡು ಕೈ ಎರಡು ಕಡೆಯಿಂದನೂ ಚಮಚ ತೊಗೊಂಡು ಹಿಂಗೆ ಹುರಿದ್ರೆ ಚಲೋ ಆಗ್ತಾವು. ಹುರಿದ ಕಾಸ ಒಂದು ಪ್ಲೇಟ್ ಮುಚ್ಚಿ ಒಂದು ಬೇರೆ ಕಡಾಯ್ದಾಗ ತಕ್ಕೊಂಡೆ ನಾನು. ತಕ್ಕೊಂಡು ಕಾಸ ಅವನ್ನ ಮುಚ್ಚಿಟ್ಟೀನಿ. ಅಂದ್ರೆ ಒಂದು ಸ್ವಲ್ಪ ಬೆ ಮುಚ್ಚಿಟ್ರೆ ಒಂದು ಸ್ವಲ್ಪ ಬೆಂದಂಗೆ ಆಕ್ಕಾವು, ಅದಕ್ಕೆ ಅವು ಮೆತ್ತಗನು ಆಗ್ತಾವೆ ಅನ್ನೋ ಸಂಬಂಧ ಅವ್ನ ಮುಚ್ಚಿಟ್ನಿ. ಅದೇ ಕಡಾಯ್ದೊಳಗನ ಅದೇ ಎಣ್ಣೆ ಒಳಗನ ಟೊಮೆಟೊ ಹಣ್ಣು ಹುರ್ಕೊಂಡೆ. ಅಂದ್ರೆ ಟೊಮೆಟೊ ಹಣ್ಣು ಹಸಿ ಚಲೋ ಆಗಂಗಿಲ್ಲ, ಅವರು ಬೆ ಹುರಿದು ಹಾಕ್ಯಾರ ಚಲೋ ಆಗ್ತೈತೆ ಅಂತ ಈ ಕಾಸ. ಆಮೇಲೆ ಕರಿಬೇವು ಇರ್ತದಲ್ಲ, ಕರಿಬೇವು ಕೊತ್ತಂಬರಿನೂ ಅದನ್ನು ಎಲ್ಲ ಒಂದು ಸ್ವಲ್ಪ ಅಂದ್ರೆ ತೊಳೆದಿರ್ತೇವೆ, ಹಸಿದೂ ಇರ್ತೈತಿ ಮತ್ತು ಚಲೋನೂ ಆಗ್ತೈತಿ, ಹುರಿದ್ರೆ ರುಚಿ ಹೆಚ್ಚು ಬರ್ತೈತೆ ಅನ್ನೋ ಸಂಬಂಧ ಅವನ್ನೆಲ್ಲಾನು ಹುರಿದ ಕಾಸ ಇಟ್ಕೊಂಡು ಅದ ಕಡಾಯ್ದೊಳಗೆ ಹುಂಚೆಹಣ್ಣು ಹಾಕಿ ಕಾಸ ಹುರಿದ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಟ್ನಿ. ಆಮೇಲೆ ಇದಕ್ಕೊಂದು ಸಣ್ಣದ ಮಸಾಲೆ ಮಾಡಿ ಹಾಕ್ತೇನೆ ನಾನು. ಇದು ಮತ್ತೇನಿಲ್ಲ, ಜೀರಿಗೆ ಮೆಂತ್ಯ ಒಂದಿಟ ಎಣ್ಣೆ ಕಾಶ್ ಕಾಸ ಅವನ್ನ ಮೆಂತ್ಯ ಹಾಕಿ ಅವನಿಗೆ ಒಂದು ಸ್ವಲ್ಪ ಹುರಿಬೇಕು. ಅದ್ರೊಳಗನ ಜೀರಿಗೆ ಏಲಕ್ಕಿ ಲವಂಗನೂ ಹಾಕಿ ಅವನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಭಾಳ ಏನು ಹುರಿಬಾರ್ದು. ಆಮೇಲೆ ಇದನ್ನೊಂದು ಫಸ್ಟ್ಗೆನ ಇದನ್ನು ಪೌಡ್ರ್ ಮಾಡಿ ತೆಗೆದಿಟ್ಕೋಬೇಕು. ಅಂದ್ರೆ ಇದು ಮ ಅದ್ರೊಳಗೆ ಹಾಕಿದ್ರೆ ಸಣ್ಣಗೆ ಆಗಂಗಿಲ್ಲ, ಅದ್ರ ಸಂಬಂಧ ಇದನ್ನಷ್ಟ ಫಸ್ಟಿಗೆ ಸಪ್ರೇಟನ ಪೌಡ್ರ್ ಮಾಡಿ ತೆಗೆದು ಇಟ್ಕೊಂಡು ಕಾಸ. ಆಮೇಲೆ ಹಣ್ಣು ಮೆಣಸಿನ್ಕಾಯಿ ಆರಿದ್ದಿಂದ ಸುಡೋ ಹಾಕಬಾರ್ದು, ಒಂದು ಅರ್ಧ ತಾಸು ಆರಾಕೆ ಬಿಡ್ಬೇಕು ಅವನ್ನ. ಆರಿದ್ದಿಂದ ಕಾಸು ನಾನು ಇದನ್ನು ಮಿಕ್ಸಿ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಎರಡು ಸಲ ಇದನ್ನು ರುಬ್ಕೊಂಡು ನಾನು ಮೆಣಸಿನ್ಕಾಯಿ ಅಷ್ಟೇ ಮತ್ತು ಉಪ್ಪು ಎರಡೂ ಒಂದು ಎರಡು ಸಲ ಪೇಸ್ಟ್ ಮಾಡಿ ಈ ರೀತಿ ಆಗ್ತೈತಿ. ಒಂದು ಬಾಣಲಿ ಒಳಗೆ ತೆಗೆದಿಟ್ಕೋಬೇಕು. ಆಮೇಲೆ ಟೊಮೆಟೊ ಹಣ್ಣು, ಹುಂಚೆ ಹಣ್ಣು, ಕರಿಬೇವು, ಕೊತ್ತಂಬರಿ ಇರ್ತೈತಲ್ಲ ಅದನ್ನು ಒಂದು ಸಲ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಮತ್ತು ಅದೇನು ಹಣ್ಣು ಮೆಣಸಿನ್ಕಾಯಿ ರುಬ್ಬಿರ್ತವಲ್ಲ ಅದ್ರೊಳಗನ ಇದನ್ನು ಹಾಕಬೇಕು. ಹಾಕಿ ಕಾಸ ಅದನ್ನು ಎರಡೂ ಎರಡೂ ಅದ್ರ ಒಂದ್ರೊಳಗೆ ಹಾಕಿಟ್ಕೋಬೇಕು. ಆಮೇಲೆ ಮತ್ತು ಬೆಳ್ಳುಳ್ಳಿ ಅಲ್ಲ ಇರ್ತೈತಲ್ಲ ಅದನ್ನು ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಕಾಸ ಅದಕ್ಕೂ ಒಂದು ಸ್ವಲ್ಪ ಉಪ್ಪು ಅದು ಎಲ್ಲ ಹಾಕಿ ಕಾಸ ರುಬ್ಬಿಟ್ಕೋಬೇಕು. ರುಬ್ಬಿಟ್ಕೊಂಡು ಕಾಸ ಇವನೇನು ಮೂರೂ ಕುಡಿಸಿ ಕಾಸ ಚಂದಾಗ ಕಲಿಸಿ. ಮೊದಲಿಗೆ ಇನ್ನೊಮ್ಮೆ ಹೇಳ್ತಾನೆ ನೋಡ್ರಿ, ಮೊದಲಿಗೆ ಮೆಣಸಿನ್ಕಾಯಿ ಉಪ್ಪು ಹಣ್ಣು ಮೆಣಸಿನ್ಕಾಯಿ ಇರ್ತಲ್ಲ ಅವನ್ನಷ್ಟು ಒಮ್ಮೆ ರುಬ್ಕೊಂಡು.
ಆಮೇಲೆ ಟೊಮೆಟೊನ, ಕೊತ್ತಂಬರಿ, ಕರಿಬೇವು, ಹುಂಚೆ ಹಣ್ಣು ಇರ್ತೈತಲ್ಲ ಅದನ್ನೊಮ್ಮೆ ರುಬ್ಕೊಂಡು ಅದನ್ನು ನೋಡ್ರಿ ಇಲ್ಲಿ ಇದನ್ನೆಲ್ಲ ಹಾಕಿ ಕಲಿಸ್ನಿ. ಮತ್ತು ಒಂದ್ರೊಳಗನ ಹಾಕ್ಕೊಂಡಿನಿ ಅಲ್ಲ ಬೆಳ್ಳುಳ್ಳಿ ಏನಿರ್ತೈತಲ್ಲ ಅದನ್ನೊಮ್ಮೆ ಹಾಕ್ಕೊಂಡು ಅವನು ಮೂರೂ ಹಾಕ್ಕೊಂಡು ಕಾಸ ಅದಕ್ಕೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ಕೊಂಡು ಬೆಲ್ಲ ಹಾಕಿ ಚಂದ ಕಲಿಸ್ಕೋಬೇಕು. ಇದನ್ನು ಚ ಕಲಿಸ್ಕೊಂಡು ಅದೇನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತವಲ್ಲ ರುಬ್ಬಿದ್ದು ನಾವು ಜೀರಿಗೆ ಮತ್ತು ಏಲಕ್ಕಿ ಮೆತ್ತೆದು ಅದನ್ನು ಇದ್ರೊಳಗನ ಹಾಕಿ ನೋಡ್ರಿ. ಈಗ ಎಲ್ಲ ಕೂಡಿಸಿ ಮಿಕ್ಸ್ ಮಾಡಿ ಕಾಸ ಅದನ್ನು ಸ್ವ ಸ್ವಲ್ಪ ಸ್ವ ಸ್ವಲ್ಪ ಜಾರಿಗೆ ಹಾಕಬೇಕು. ಅಂದ್ರೆ ನೀವು ಎಲ್ಲ ಒಮ್ಮೆ ಹಾಕಿರೋನು ಅದು ರುಬ್ಬ ಪೇಸ್ಟ್ ಆಗಂಗಿಲ್ಲ. ಸೊ ಸ್ವಲ್ಪನ ಒಂದು ಎರಡು ಮೂರರಿಂದ ಸಲ ಮಾಡಿ ಕಾಸ ಆವಾಗ ಎಲ್ಲ ಮಸಾಲೆನೂ ಕೂಡಿರ್ತೈತಿ, ಅಲ್ಲ ಬೆಳ್ಳುಳ್ಳಿ ಎಲ್ಲ ಟೊಮೆಟೊನೂ ಎಲ್ಲ ಚಲೋ ಆಗಿರ್ತೈತಿ, ಬೆಲ್ಲನೂ ಅದ್ರ ಜೋಡಿ ಕೂಡ್ಕೊಂಡಿರ್ತೈತಿ. ಇದಕ್ಕೆ ಒಂದು ಒಗ್ಗರಣೆ ಹಾಕ್ತೇನೆ ನಾನು. ಯಾಕೆ ಒಗ್ಗರಣೆ ಹಾಕ್ತೇನಂದ್ರೆ ಖಾರ ಕೆಡಂಗಿಲ್ಲ ಮತ್ತು ಚಲೋನು ಉಳಿತೈತಿ. ಅದಕ್ಕೆ ಇದ್ರ ಸಂಬಂಧ ಒಂದು ಒಗ್ಗರಣೆ ಹಾಕಿ ನೋಡ್ತಾನು. ನೀವು ಹಂಗೆ ಪೇಸ್ಟ್ ಮಾಡಿ ತಿಂತಾನಂದ್ರೂ ನಡಿತೈತಿ, ಪರವಾಗಿಲ್ಲ. ಆದ್ರೆ ಒಂದು ಸ್ವಲ್ಪ ದಿವ್ಸ ಇಡೋಕಾದ್ರೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಒಂದು ಸ್ವಲ್ಪ ಹಿಂಗೆ ಕರಿಬೇವು ಹಾಕಿ ಕಾಸ ಅದನ್ನೇನು ಎಲ್ಲ ಕುಡಿಸಿ ಮಾಡಿರ್ತವಲ್ಲ ರುಬ್ಬಿದ ಪೇಸ್ಟ್ ಖಾರದ್ದು ಅದನ್ನು ಹಾಕಿ ಕಾಸ ಸಣ್ಣ ಉರಿಯೊಳಗೆ ಕು ಇಟ್ಟು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಬೇಕು. ಅಂದ್ರೆ ಕಲರ್ ಚೇಂಜ್ ಆಗ್ತೈತಿ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ. ಹೀಗೆ ಮಾಡೋದ್ರಿಂದ ನಿಮ್ಗೆ ರುಚಿನೂ ಹೆಚ್ಚಾಗ್ತೈತಿ ಮತ್ತು ಕೆಡುವುದೂ ಇಲ್ಲ. ನೀವು ಏನಾರ ಟ್ರಾವೆಲಿಂಗ್ ಮಾಡುವಾಗ ಮತ್ತು ಊರಿಗೆ ಅದು ಎಲ್ಲಾರು ಬುತ್ತಿ ಕಟ್ಕೊಂಡು ಹೋಗುವಾಗ, ಈ ಬ್ಯಾಚುಲರ್ಸ್ ಅದು ಇರುವ ಬೆಂಗಳೂರಾಗೋದು ಏನಾರು ಜಾಬ್ ಮಾಡೋಕದು ಇರ್ತೈತಲ್ಲ ಅವರಿಗೆಲ್ಲ ಇದು ಚಲೋ ಆಗ್ತೈತಿ. ಇದ್ರ ಜೋಡಿ ಒಂದು ರೊಟ್ಟಿ ಮೊಸರು ಇದ್ರೂ ನಡಿತೈತಿ. ಮತ್ತು ಈ ಗೊಜ್ಜು ಜೋಡಿ ಅನ್ನ ಕಲಿಸ್ಕೊಂಡು ತಿಂದ್ರೂ ಟೇಸ್ಟ್ ಆಗ್ತೈತಿ. ಈ ರೀತಿ ನೀವು ಮನ್ಯಾಗ ಈ ಥರ ಒಮ್ಮೆ ಹಣ್ಣುಗಾರ ಮತ್ತು ಚಟ್ನಿ ಮಾಡ್ಕೊಂಡು ಕಾಸು ಇದು ಕೆಂಪು ಚಟ್ನಿ ಮಾಡ್ಕೊಂಡು ನೋಡ್ರಿ. ಇದು ಈ ಈ ರೀತಿ ನಾವು ಮನ್ಯಾಗ ಮಾಡಿಟ್ಕೊಂಡು ಅಂದ್ರೆ ದೋಸಾಕ್ಕೂ ನಡಿತೈತಿ, ಆಮೇಲೆ ಅನ್ನಕ್ಕೂ ನಡಿತೈತಿ, ರೊಟ್ಟಿಗೂ ನಡಿತೈತಿ. ಈಗ ಹೆಂಗೂ ಮತ್ತು ಸಂಕ್ರಾಂತಿ ಸಮೀಪ ಬರತೈತಿ ನೋಡ್ರಿ, ಇಲ್ಲಿ ಕಲರ್ ಚೇಂಜ್ ಆಯಿತು. ಹಿಂಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯ್ತಂದ್ರೆ ಇದು ಕೆಡಂಗಿಲ್ಲ. ಅದಕ್ಕೆ ನಾ ಈ ರೀತಿ ಅದನ್ನು ಒಂದು ಸ್ವಲ್ಪ ಅದನ್ನ ಒಗ್ಗರಣೆ ಹಾಕಿ ಕುದಿಸಿಟ್ಟಿರ್ತೇನೆ. ಸಂಕ್ರಾಂತಿ ಅಂತೂ ಹೆಂಗೂ ಸ್ಟಾರ್ಟ್ ಆಯ್ತು ಈಗ. ಇದನ್ನು ಹಣ್ಣುಗಾರ ಎಲ್ಲರೂ ಮಾಡೇ ಮಾಡ್ತಾರೆ. ನಾನು ಸಂಕ್ರಮಣದ ವಿಶೇಷವಾಗಿ ಇವನ್ನೆಲ್ಲಾನು ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಿಮಗೆಲ್ಲರಿಗೂ ನಮ್ಮ ಕಡೆ ನಾವೆಲ್ಲ ಏನೇನು ಮಾಡ್ತವಲ್ಲ ಅದನ್ನು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡಿ ತೋರಿಸ್ತಾನು. ನಿಮಗೆಲ್ಲರೂ ಇಷ್ಟ ಆದ್ರೆ ಸಂಕ್ರಾಂತಿಗೆ ಮಾಡ್ಕೊಂಡು ತಿನ್ನಿರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಫಸ್ಟ್ ಟೈಮ್ ನೋಡೋರು ಮಾತ್ರ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರದು ಸಪೋರ್ಟ್ ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.